ನನ್ನ ಹೆಸರು ರಮೇಶ್ ಅಂತ. ನಾನು ಕೊಪ್ಪಳದಿಂದ ಬಂದಿರೋದು ಇಲ್ಲಿಗೆ. ಫಸ್ಟಿಗೆ ನಾನು ಇದನ್ನು ಇಲ್ಲಿ ತಿಳ್ಕೊಂಡಿದ್ದು ಇದು ವೆಂಕಟ್ ಸೆಂಟರ್ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ಆ ಸಾರ್ ಬಗ್ಗೆ ಫಸ್ಟ್ ಅದು ಯೂಟ್ಯೂಬ್ನಲ್ಲಿ ನೋಡಿ ಅವ್ರ ಬಗ್ಗೆ ತಿಳ್ಕೊಂಡು ನಾನು ಇಲ್ಲಿ ಬೆಂಗಳೂರಿಗೆ ವೆಂಕಟ್ ಸೆಂಟರ್ ಎಂಬುದು ಹಾಸ್ಪಿಟ್ಲಿಗೆ ನಾನು ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿ ಫಸ್ಟು ಸಾರ್ನ ಕನ್ಸಲ್ಟ್ ಮಾಡಿದೆ, ವೆಂಕಟ್ ಸಾರ್ನ. ಸಾರ್ ಇದು ಫಸ್ಟು ಎಲ್ಲ ಚೆಕ್ ಮಾಡಿ ಎಲ್ಲ ಸಜೆಷನ್ ಕೊಟ್ಟರು. ಫಸ್ಟು ನೋಡಿ ನೀವು PRP ಮಾಡಿಸ್ರಿ, ಅದಾದಮೇಲೆ ನಿಮಗೆ ಬೇಕಾದ್ರಿಗಿನ ಹೇರ್ ಟ್ರಾನ್ಸ್ಪ್ಲೇಷನ್ ಮಾಡಿಸಿ, ರಿಸಲ್ಟ್ ಸಿಕ್ಕಿಲ್ಲ ಅಂದ್ರಿನ ಫಸ್ಟು PRP try ಮಾಡಿ ನೋಡಿ, ನಿಮ್ಮ ರಿಸಲ್ಟ್ ಸಿಕ್ಕರಿಗಿನ ಓಕೆ, ಅಕಸ್ಮಾತ್ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಹೇರ್ ಟ್ರಾನ್ಸ್ಪ್ಲೇಷನ್ ಮಾಡಿದ್ರೆ ಆಯ್ತು ಅಂತ ಸಜೆಷನ್ ಮಾಡಿದ್ರು ಸಾರು. ಹಂಗಾಗಿ ನಾನು ವೆಂಕಟ್ ಸಾರ್ ಮೂಲ ಅವರು ಏನು ಹೇಳಿದ್ರು ಆ ಸಜೆಷನ್ ಪ್ರಕಾರ ನಾನು ಓಕೆ ಅಂತ ಹೇಳಿದೆ. PRP start ಮಾಡಿದ್ರು. ಇದು 3 PRP start ಮಾಡಿದರು. ಇಲ್ಲಿ ನಾನು 3 PRP ಆಗಿದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸಾರು. ಮೇನ್ ಇದು ನನಗೆ ರಿಸಲ್ಟ್ ಸಿಗೋಕ್ಕೆ ಕಾರಣ ಅಂದ್ರೆ ಮೆಡಿಷನ್ ಸಾರ್ ಹೇಳಿದ್ದಕ್ಕೆ ನಾನೆಲ್ಲ ಫಾಲೋ ಮಾಡಿದೆ. ಆಯಿಲ್ಮೆಂಟ್ಸ್ ಎಲ್ಲ ಸಾರ್ ಹೇಳ್ದಂಗೆ ಎಲ್ಲ ಅಪ್ಲೈ ಮಾಡಿದೆ ಎಲ್ಲ ಅವಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ ಮಾತ್ರ. ಇವಾಗ ನಾ ಪರವಾಗಿಲ್ಲ. ಮೊದಲು ನನಗೆ ಏನಿದ್ದಿಲ್ಲ, ಕೂದಲು ವಾಸಲಿ ಏನಿದ್ದಿಲ್ಲ, ಇವಾಗೆಲ್ಲ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇಲ್ಲಿ ಸ್ಟಾಫ್ಸು ಎಲ್ಲರೂ ಪ್ರತಿಯೊಂದು ಒಳ್ಳೆ ಸಜೆಷನ್ ಕೊಡ್ತಾರೆ. ನಿಮ್ಗೇನೋ ಪ್ರಾಬ್ಲಮ್ ಇತ್ತಂದ್ರೆ ಏನ ಅಕಸ್ಮಾತ್ ಕೂದಲೇನೋ ಬೋಳು ಥರ ಈ ಥರ ಆಗಿದೆ ಅಂದ್ರೆ ತಲೆ, ಇಲ್ಲಿ ಬಂದು ವೆಂಕಟ್ ಸಾರನ್ನ ವಿಸಿಟ್ ಮಾಡಿ ಅವ್ರು ಹೇಳ್ತಂಥ ಒಳ್ಳೆ ಸಜೆಷನ್ ತಗೊಳ್ಳಿ, ಒಳ್ಳೆ ರಿಸಲ್ಟ್ ಕಂಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸ್ಟಾಫ್ಸ್ ಗೀಫ್ಸ್ ಎಲ್ಲ ಒಳ್ಳೆ ಆನ್ಸರ್ ಕೊಡ್ತಾರೆ, ಏನು ಸಜೆಷನ್ ಬೇಕಂದ್ರೆ ಹೇಳ್ತಾರೆ. ಅದಕ್ಕೂ ಎಲ್ಲಕ್ಕಿಂತ ಮುಖ್ಯವಾಗಿ ಅಂದರೆ ಇಲ್ಲಿ ಸಾರು ಒಳ್ಳೆ ಎಕ್ಸ್ಪರ್ಟ್ ಇದ್ದಾರೆ ಅವರು. ಪ್ರತಿಯೊಂದು ನಮ್ಮದು ಏನು ಒಪಿನಿಯನ್ ಎಲ್ಲ ಕೂಲಾಗಿ ಎಲ್ಲ ಕೇಳಿ ವಿಚಾರಣೆ ಮಾಡಿ ಒಳ್ಳೆ ಸಜೆಷನ್ ಕೊಡ್ತಾರೆ. ನಿಮಗೆ ಇಷ್ಟ ಆಯ್ತು ಅಂದರೆ ಮಾಡಿಸ್ಬೋದು, ಇಲ್ಲದ್ರಿಗಿನ ನಿಮ್ಮ ಇಷ್ಟ ಅದು. ನನಗೆ ಅಂತ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಂಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಬಂದು ನೀವು ಒಂಥರ ಸಾರನ್ನ ಭೇಟಿ ಮಾಡಿ ಸಾರನ್ನ ಯಾವ ಥರ ಹೇಳ್ತಾರೆ ಅದನ್ನ ಕೇಳಿ ಅವರು ಹೇಳಿದ ತಕ್ಕ ಪ್ರಕಾರ ಹೋದ್ರೆ ನಿಮಗೆ ಅಂತ ಒಳ್ಳೆ ರಿಸಲ್ಟ್ ಸಿಗೋದಂತ ಪಕ್ಕ.